ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಬೆಳಗಾವಿ ಡಿಸ್ಟಿಕ್, ಗೋಕಾಕ್ ತಾಲೂಕು ತವಗು. ನನ್ನ ಹೆಸರು ಲಕ್ಕವ್ವ ಪೂಜೇರಿ. ಎಣ್ಣೆಗಾಯಿ ಪಲ್ಯ, ಇದು ಜೋಳದ ರೊಟ್ಟಿ ಯಾವ ಥರ ಮಾಡೋದು ತೋರಿಸ್ಕೊಡ್ತೀನಿ, ಬನ್ನಿ. ಒಂದು ಬಟ್ಲು ಹಿಟ್ಟು ತೊಗೊಂಡು ಒಲೆ ಮೇಲೂ ಕಟ್ಟಿಗೆ ಹಾಕಿ, ಒಲೆಗೆ ಕಟ್ಟಿಗೆ ಹಾಕಿ ನೀರಿಟ್ಟು, ಒಂದು ಪರ್ಸಿ ಕಲ್ಲು ಐತಿ, ಆ ಕಲ್ಲು ಮ್ಯಾಲೆ ಕಲ್ಲು ಕೆಡವಿ ಅದನ್ನು ಹಿಟ್ಟು ಚನ್ಸ್ಕೊಂಡು ಗುಂಡಕ್ಕೆ ಗೋಲ ಇದನ್ನು ಹಿಟ್ಟು ಡೋಣಿ ಮಾಡಿ, ಅವು ನೀರು ಕುದಿಯಾಕತ್ತಾನ ಅದಕ್ಕೆ ನೀರು ಡೋಣಿಗೆ ನೀರು ಹಾಕಿ ಚರ ಚರ ಹಿಟ್ಟು ಒಂದು ಚಮಚ ತೊಗೊಂಡು ಹಿಟ್ಟು ತಿರುವಿ, ಗಟ್ಟಿಯಾಗ ಹಿಟ್ಟು ಇದು ತಿರುವಿ ಅದನ್ನು ಮುಚ್ಚಿ, ಆ ನಂತರ ಒಲೆ ಮೇಲೆ ತವೆ ಇಟ್ಟು ಅದನ್ನೆಲ್ಲ ಸೈಡ್ ಒಣ ಹಿಟ್ಟು ತೆಗೆದು ಡಬ್ಬ್ಯಾಗ ಇಟ್ಕೊಂಡು ಗಟ್ಟಿಯಂಗೆ ಚರ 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 ನಾದಿ ಒಂದು 5 ನಿಮಿಷದಿಂದ 10 ನಿಮಿಷ ತನಕ ನಾದಿ ಅದನ್ನು ಸೈಡ್ ತೆಗೆದಿಟ್ಟು, ಒಂದು ಅರ್ವಿ ತಂದು ಅಂತ ಒಂದು ಹಚ್ಚಾಕ ನೀರು, ಒಂದು ಗುಂಡೆ ಎಲ್ಲ ತಂದಿಟ್ಕೊಂಡು ಒಂದು ಐದಾರು, ಒಂದು 10 ರೊಟ್ಟಿ ಉಳ್ಳಿ ಮಾಡಿ ಸಾವಕಾಶ ಈಟೀಟ ಈಟೀಟ ಬಡಿದು ಒಂದು ತೆವೆದಾಗ ಹಾಕಿ ಅದಕ್ಕೆ ನೀರು ಸ ಅರ್ವಿಲೆ ತೆಳ್ಳಗೆ ಸಾವಕಾಶ ಮೀಡಿಯಮ್ದ ನೀರು ಹಚ್ಚಿ, ಆ ನಂತರ ಒಂದು ಚಮಚಲೆ ತೆಗೆದು ಹೊಳಸಿ ಮತ್ತು ಬಡಿಯಾಕ ಸಾವಕಾಶ ನಿಧಾನಲೆ ಬಡಿದು, ಆ ನಂತರ ಕಿಚ್ಕು ಹಚ್ಚಿ ಅದು ಕಿಚ್ಚಿನಿಂದ ತೆಗೆದು ಒಂದು ಅರಿವ್ಯಾಗಿಟ್ಟು ಇಷ್ಟು ಮತ್ತು ಇಷ್ಟೆಲ್ಲ ರೊಟ್ಟಿ ಆದ್ಮೇಲತ್ತು ಅದನ್ನು ಸರಿಸಿ ಒಂದು ಅರ್ಧ ಕೆಜಿ ಎಣ್ಣೆಗಾಯಿ ಬದ್ನೆಕಾಯಿ ತಂದು, ಮತ್ತು ಶೇಂಗಾ ಒಂದು ಪಾವು ಕಿಲೋ ಶೇಂಗಾ ತಂದು, ಕೊಬ್ಬರಿ, ಜೀರಿಗೆ ಮತ್ತು ಉಳ್ಳಾಗಡ್ಡಿ, ಟಮಾಟಿ, ಕರಿಬೇವು, ಕೊತ್ತಂಬರಿ ಎಲ್ಲ ತಂದು ಅದನ್ನು ಸಣ್ಣಂಗೆ ಈರುಳ್ಳಿ, ಟಮಾಟಿ ಕಟ್ ಮಾಡಿ ಮತ್ತು ಶೇಂಗಾ ಒಂದು ರೊಟ್ಟಿ ಮಾಡ್ತೀವಿ ಅದಾಗೆಲ್ಲ ಸಣ್ಣಂಗೆ ಹುರಿದು ಅದನ್ನು ಒಂದು ಕಲ್ಬತ್ ಕಲ್ಲಾಗು ಸಣ್ಣಂಗೆ ಜಜ್ಜಿ ಬೆಳ್ಳುಳ್ಳಿ, ಶುಂಠಿ ಎಲ್ಲ ಮಿಕ್ಸ್ ಮಾಡಿ ಖಾರ, ಉಪ್ಪು, ಧನಿಯಾ ಪೌಡ್ರು, ಗರಂ ಮಸಾಲೆ, ಅರಿಶಿನ ಪುಡಿ ಎಲ್ಲ ಹಾಕಿ ಒಂದು ಪಾತ್ರೆ ಒಂದು ತಾಟ್ನ್ಯಾಗು ಕಲಸಿ ಅವು ಕಟ್ ಮಾಡಿದಂಥ ಬದ್ನೆಕಾಯ್ದಾಗು ಸಣ್ಣಗೆ ತುಂಬಿ ಈಟೀಟ ಈಟೀಟ ತುಂಬಿ ಅವನ್ನೆಲ್ಲ ಕೂಡಿಸಿ ಒಂದು ಬೋಗಾನ್ಯಾಗ ತುಂಬಿಟ್ಟು ಇವು ಕಡಾಂಗ್ಯಾಗ ಎಣ್ಣೆ ಕಾಯಕ್ಕೆ ಹಾಕಿ, ಆ ನಂತರ ಎಣ್ಣೆ ಕಾದ್ಮೇಲೆ ಒಂದು ಸಾಸ್ವೆ, ಸಾಸ್ವೆ ಹಾಕಿದ್ಮೇಲೆ ಜೀರಿಗೆ, ಜೀರಿಗೆ ಹಾಕಿದ್ಮೇಲೆ ಅರ್ಶಿನ ಪುಡಿ, ಅರ್ಶಿನ ಪುಡಿ ಹಾಕಿದ್ಮೇಲೆ ಕರಿಬೇವು ಎಲ್ಲ ಹಾಕಿ ಒಗ್ಗರ್ಣೆ ಕೊಟ್ಟು ಮತ್ತು ಎಣ್ಣೆ ಕಾದ್ಮೇಲೆ ಹಂಗೆ ಸಾವಕಾಶ ತಿರುವ್ಯಾಡಿ, ಮೆಲ್ಲಕ್ಕೆ ತಿರುವ್ಯಾಡಿ ಅವು ಹಾಕಿದಂಥ ಬದ್ನೆಕಾಯಿ, ತುಂಬಿದಂಥ ಬದ್ನೆಕಾಯಿ ಅದ್ರಾಗ ಎಣ್ಣೆಯಲ್ಲಿ ಹಾಕಿ ಅವನು ಹಾಕಿ ತಾಟ್ನ್ಯಾಗ ಒಂದು ಸ್ವಲ್ಪ ನೀರು ಹಾಕಿ ಬಾಯಿ ಮುಚ್ಚಿ ಒಂದು 10 ನಿಮಿಷದಿಂದ 15 ನಿಮಿಷ ತನಕ ಬೇಯಿಸಿ, ಬೇಯಿಸಿ ಮೇಲತ್ತು ಆ ನಂತರ ಕಟಕ್ ರೊಟ್ಟಿ ಮಾಡಿದಂಥದ್ದು ಅದನ್ನು ಹಚ್ಚಿ ತಿಂದು ನಾನು ಟೇಸ್ಟ್ ಮಾಡಿ ತೋರಿಸ್ತೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್. ನಿಮಗೆ ಯಾವ ಪಲ್ಯ ಇದು ಯಾವ ಪಲ್ಯ ಇಷ್ಟ ಆಕತಿ ಆ ಪಲ್ಯದ ಕೂಡ ಜೋಳದ ರೊಟ್ಟಿ ತಿನ್ನಿರಿ.